ಅಲ್ಲ ಕಣವ್ವ, ಪೊಲೀಸ್ನವ್ರು ಕಂಪ್ಲೇಂಟ್ ಕೊಡ್ತೀನಿ ಅಂದಲ್ಲ, ಕೊಟ್ಟ? ಅಯ್ಯೋ, ಮೊನ್ನೆ ದಿಸ್ಲೆ ಕೊಟ್ಬಿಟ್ಟು ಬಂದ್ವಲ್ಲಮ್ಮ, ಮೊನ್ನೆ ದಿಸ್ಲೆ ಕೊಟ್ಟ ಕಂಪ್ಲೇಂಟ. ಮೊನ್ನೆನೆ ಕೊಟ್ರ ಏನಂದ್ರು? ಮಾಮೂಲಿ ಫೋಟೋ ಇಸ್ಕೊಂಡ್ರು ಅವಳ್ದ, ಹುಡುಕ್ತೀವಿ ಅಂತ ಅಂದ್ರು, ಹುಡುಕ್ತೀವಿ ಅಂತ ಅಂದ್ರು. ಅವಳಿಗೆ ತಾನೇ ಏನು ಅರಿಯಾಗಿತ್ತವ್ವ ನಿಮ್ಮ ಮನೇಲಿ? ಅವಳ ಕೈ ಅವಳ ಬಾಯಿ ಏನು ಅರಿಯಾಗಿತ್ತು? ಏ ಮಾಡು ಬಂಗ್ ಬಾ, ಅದೇನು ಅಂತಿದ್ರಂತಂಗ ಆಯ್ತು ಕನಕತೆ. ಅಲ್ಲ, ಅರಿಯಾಗಿತ್ತ ಅವಳಿಗೆ? ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿರತ್ತವು ಇರ್ದನೆ ಬಿಟ್ಟು ಯಾವ ಥರ ಬುದ್ಧಿ ಕಲ್ತಾವಳು ನೋಡು. ಈಗ ನಿಮ್ಮ ಅವ್ವ ಇಲ್ವಲ್ಲ, ಬಂದಿರ್ಲೇಳು ಇರ್ಲೇಳವ್ವ. ಅಯ್ಯೋ, ನಮ್ಮ ಅವನು ಹಂಗೆ ತ್ಯಾಗಾಡ್ತ ಸುಮ್ಕಿರು. ಹಳೆ ಸಂಪ್ರದಾಯ ಇವತ್ತಿನ ಕಾಲದಲ್ಲಿ ಆರಾಮ ಕೇಳೋರು ಯಾರು ಕೇಳೋರು ಹೇಳಿ ನೀವೇ ಕೇಳೋರು ಇವತ್ತಿನ ಕಾಲದವ್ರು ಅವೆಲ್ಲ ನೀವೇ. ಹೊಸಿಯ ಇದು ಮಾಡಬೇಕು, ಅಡ್ಜಸ್ಟ್ ಮಾಡಬೇಕು, ಅಡ್ಜಸ್ಟ್ ಮಾಡ್ಕೋಬೇಕು ಅನ್ನೋ ಬುದ್ಧಿನೇ ಇಲ್ಲ ನಮ್ಮ ಅವ್ವನಿಗೆ. ಸುಮ್ಕಿರಿ. ಈಗ ನೋಡಿ ಅಲ್ಲಿ ಐಕ್ಳು ಕಟ್ಕೊಂಡು ಎಲ್ಲಿದ್ದಾಳೋ ಏನೋ ಅಂತ ಅದು ಬೇರೆ ಯತ್ನೆ ಆಯ್ತಾ ಕುಂತದ ಕಣಮ್ಮ ನಮ್ಗಂತುವೆ. ಅಯ್ಯೋ, ಯತ್ನೆ ಮಾಡಿದ್ರು ಸರಿ ಆಗೋ ಲೆಕ್ಕ ಅಲ್ಲ. ಸುಮ್ನಿರ್ ಮಗ, ಸುಮ್ಕಿರು, ತಲೆಗೆ ಎಡ್ಸ್ಕೋಬೇಡ ನೀನು. ಯಾಕೆ ಯತ್ನೆ ಮಾಡಿ ಅವ್ವ, ಯಾಕೆ ಯತ್ನೆ ಮಾಡಿ? ಎಲ್ಲ ಸರಿ ಆಯ್ತದೆ, ಸುಮ್ನಿರು. ಅಲ್ಲ ಕಂತಾಯಿ, ಪರಿಜ್ಞಾನ ಬೇಡವಾ? ಗೊತ್ತಿಲ್ಲ ಗುರಿಲ್ದವ್ರ ಜೊತೆ ಹಂಗೋದ್ಲು ನಿನ್ ಸೊಸೆ. ಬತ್ತಾಳು, ಸುಮ್ನಿರು, ತಲೆಗೆಡ್ಸ್ಕೋಬೇಡ ನೀನು. ಹೋಗ್ ಭಂಗ ಮಾಡೋಗು, ಕೆಲ್ಸಕ್ಕೂ ಹೋಗಿಲ್ಲ. ಎಲ್ಲಮ್ಮ ಹೋದಿ ಯಾವತ್ತಿಂದನೂ ಬರೀ ಹುಡ್ಕಿ ತಡ್ಕಿ ಬರೀ ಇದೇ ಆಗದಲ್ಲಮ್ಮ. ಯಾವ ಕೆಲ್ಸಕ್ಕೂ ಹೋಗಿಲ್ಲ, ಏನೂ ಇಲ್ಲ ಕಣಮ್ಮ. ನಿಜವಾಗ್ಲೂ ತಲೆ ಕೆಟ್ಟು ಕೆರಾಡ್ದಂಗೆ ಆಗ್ಬಿಟ್ಟದ ನಮ್ಗಂತೂ. ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ. ಅವ್ನು ನೋಡಿದ್ರೆ ಅದೇ ಒಂದು ಏತ್ನಲ್ಲಿ ಎಲ್ಲೋದ್ಲೋ ಏನೋ ಅನ್ಕೊಂಡು ಚಿಂತೆ ಮಾಡ್ತಾ ಕುಂತಾನೆ ಅಮ್ಮ. ಇವತ್ತು ನಮ್ಮ ಅವನಿಂದ ನಮ್ಗೆ ನೆಮ್ಮದಿಲ್ದಂಗೆ ಆಯ್ತು ಕಣಮ್ಮ. ಅಯ್ಯೋ ಅವ್ವ, ಸುಮ್ಮನೀರು. ಹಳೆ ಸಂಪ್ರದಾಯನೇ ಮಾಡಿದ್ರೆ ಇವತ್ತಿನ ಕಾಲದಲ್ಲಿ ಯಾರು ಕೇಳೋರವ್ವ? ಹಳೆ ಕಾಲದು ಹಳೆ ಕಾಲಕ್ಕೆ ಆಯಿತು, ಈಗಲೂ ಕೇಳಕ್ಕಿಲ್ಲ ಕಂತಾಯಮ್ಮ. ಹೋಗ ಆಯ್ತು, ಇನ್ನೇನು ಯತ್ನೆ ಮಾಡಿ ಫಲವಿಲ್ಲ, ಬತ್ತಾಳೆ ಸಿಗ್ತಾಳೆ, ಇನ್ನು ಎಲ್ಲೋದಳು, ತಲೆಗೆಡ್ಸ್ಕೋಬೇಡ. ಹೋಗಿ ಕೇಳಬೇಕಾಗಿತ್ತು, ಹೋಗಿ ಕೇಳಿ ಹೋವ, ವಿಚಾರಿಸಿ ಹೋವ ಊರಲ್ಲೆಲ್ಲವ. ಎಲ್ಲ ತಾವು ವಿಚಾರಿಸ್ಕೊ ಬಂದೆ ಕಣಮ್ಮ, ಎಲ್ಲ ತಾವು ವಿಚಾರಿಸ್ಕೊ ಬಂದೆ. ಅದೇ ಅಕ್ಕ ಇವಳು ಕರ್ಕ ಹೋಗೋಳಲ್ಲ ಮಾದೇವಿ, ಅವ್ರ ಅತ್ತೆ ಮನೆಗೆ ಹೋಗಿ ಗಂಡ ಮನೆಯಲ್ಲೆಲ್ಲ ವಿಚಾರಿಸ್ದೆ. ಆಮೇಲಿಂದ ನಮ್ಮ ಬೀರ್ತಿ ಮನೆಗೆ ಹೋಗಿದೆ, ಅಲ್ಲಿಗೂ ಹೋಗಿಲ್ವಂತೆ, ಏನೂ ಇಲ್ವಂತೆ. ಅವರು ತಲೆಗೆ ಹಾಕತ್ತಿಲ್ಲ ಇವಳು ಬುದ್ಧಿ ಕಂಡು, ಇವಳು ಆಟ ಕಂಡು ಅವರು ಲೆಕ್ಕಕ್ಕೆ ತಕಂದಿಲ್ಲ ಕಣಮ್ಮ. ಹಿಂಗೆ ಮಕ್ಳು ಕರ್ಕೊಂಡು ಹೋಗೋಳೆ ಅಂದ್ರು ಅವ್ರು ತಲೆನೇ ಕೆಡ್ಸ್ಕೊಳ್ಳಿಲ್ಲ. ಏನು ತಲೆಗೆಡ್ಸ್ಕೊಂಡರು ಸುಮ್ಮನೆ ತಾಯಿ, ಏನು ತಲೆಗೆಡ್ಸ್ಕೊಂಡರು ಅದೇನೋ ಅಂತಿದ್ರು ಅಂತಂಗೆ ನಿಯತ್ತಿಲ್ ಬುದ್ಧಿ ಕಲ್ತವೆ ಸುಮ್ಮನಿರು. ಅಲ್ಲ, ಒಂಚೂರು ಒಂಚೂರಾರೇ ಜ್ಞಾನ ಅನ್ನೋದು ಇರ್ಬೇಕಲ್ವವ್ವ ಮನ್ಸನ್ಗೆ, ಜ್ಞಾನ ಅನ್ನೋದು ಇರ್ಬೇಕು ತಾನೇ. ಹೋಗವಳೆ, ಅವ್ರು ಕರೆದ್ರು ಅಂತ ಇವಳು ಕದ್ದಿ ಅವ್ರ ಕೂಟೆ ಸುತ್ಕೊಂಡು ನಿಂತ್ಕೊಳ್ಳೋಕೆ ಮಕ್ಳು ಕಟ್ಕೊಂಡು. ಹೋಗು, ಎಲ್ಲಾರೇ ಇರ್ಲಿ ಬತ್ತಾಳಂತೆ, ತಲೆಗೆಡ್ಸ್ಕೊಬೇಡ ನೀನು. ನಾನೇನು ಧೈರ್ಯ ತಗೊಂಡೆ ಕಣಮ್ಮ, ಅಳ್ಗರಿ ನನ್ನ ಮೈದಾನಿಯ ಕೇಳನೇವಲ್ಲ, ಏನು ಬೇಜಾರು ಮಾಡ್ಕೊಂಡು ಕುಂತವ್ನಿ, ಏನು ಮಾಡ್ಬೇಕು ಏನೋ ಒಂದು ಗೊತ್ತಾಯ್ತಿರ ನನಗೆ. ಅಯ್ಯೋ, ಇನ್ನೇನು ಮಾಡಿ ಅವ್ವ, ಇನ್ನೇನು ಮಾಡಿ ಹಂಗಂದ್ರೆ ಧೈರ್ಯ ತನ್ಕೋಬೇಕು ಅಷ್ಟೇ, ಏನೇನು ಮಾಡೋಕ್ಕಾಕಿಲ್ಲ. ನಿಮ್ಮ ಅವ್ವನ್ ಕಳಿಸ್ಬಿಟ್ಟ ಹಂಗಾರೆ, ಕಳಿಸ್ಬಿಟ್ಟೆ ಕಣಮ್ಮ, ಕಳಿಸ್ಬಿಟ್ಟೆ. ಇನ್ಯಾಕೆ ಇನ್ಯಾಕೆ ಹೇಳು, ನಮ್ಮ ಮನೆನೇ ಹಾಳು ಮಾಡಕ್ಕೆ ಹಾಳಾಯ್ತಾ ಕೂತಿರ್ಬೇಕಾರೆ ಈಗ ಹೆಂಗೆ ಇರ್ಸ್ಕೊಂಡು ಕುತ್ಕೊಳಕ್ಕಾಗದು? ನನ್ ಕೋಪ ತಕ್ಕಿಲ್ವಾ? ಅದಕ್ಕೆ ಚುಕಾಯಿಸ್ ಒಂದೆರಡು ಮಾತಾಡ್ದೆ, ಇನ್ನು ಯಾವಾಗಲೂ ಬರೋಕಿಲ್ಲ ನಿನ್ನ ಮನೆಗೆ ನಾನು ಅನ್ಕೊಂಡು ಕರೆದು ಹೋಯ್ತು. ಓಲಾಕು ನಮ್ಮ ಒಬ್ಬಂದ್ರೆ ಹಂಗಾರು ಬರೀ ಇದೇ ಕಿತಾಪತಿ ತಾನೆ ನಿನ್ಗೆ ಗೊತ್ತಲ್ಲ, ಅದಕ್ಕೆ ಅವಳು ಸವಾಸ ಬೇಡ, ಬರೋದೇ ಬೇಡ ನಮ್ಮ ಮನೆಗೆ ಅನ್ಕೊಂಡು ನಾನು ಸುಮ್ಮನೆ ಇವನಿ. ಫೋನ್ ಮಾಡೋಕೆ ಹೋಗ್ಲಿಲ್ಲ ನಾನು, ಮಾತಾಡ್ಸೋಕೆ ಹೋಗ್ಲಿಲ್ಲ ನಾನು. ಫೋನ್ ಮಾಡಿ ಏನು ಬತ್ತಿತ್ತು ಅಂದ್ಬಿಟ್ಟು ಏ ನಮ್ಮ ಮನೆ ನೆಮ್ಮದಿ ಹಾಳು ಮಾಡಕ್ಕೆ ಬಂದಿಲ್ಲ ನಮ್ಮ ಅವ್ವ. ನಿಜವಾಗ್ಲೂ ಏನೇ ಆದ್ರೂ ಒಂದು ಒಳ್ಳೇದಾಗ್ಲಿ ಅಂತ ಹಿರಿಕರು ಬ ಬಯಸ್ಬೇಕು ಹೊರ್ತು ಈ ಥರ ಕೇಡ್ ಬಯಸೋದಲ್ಲ ಕಣಮ್ಮ. ಆಯಿತು, ಸುಮ್ಮನಿರವ್ವ, ಸುಮ್ಮನಿರು, ತಲೆಗೆಡ್ಸ್ಕೋಬೇಡ ನೀನು. ಯಾಕೆ ತಲೆಗೆಡ್ಸ್ಕೊಂಡಿಯೇ? ತಲೆಗೆಡ್ಸ್ಕೋಬೇಡ ನೀನು, ಎಲ್ಲ ಒಳ್ಳೇದಾಯ್ತ, ಸುಮ್ಮನಿರು ಮಗ. ನೋಡದ ಯಾವ್ದಾರು ಒಂದು ದೇವ್ರಗಾರೆ ಹೋಗ್ಬಿಟ್ಟು ಬನ್ನಿ ಹೋಗುವ. ದೇವ್ರಿಗೆ ಇಲ್ಲ ಒಂದು ಅರ್ಕೆನಾರು ಕೊಟ್ಕೊ ನೋಡುಮ, ಏನೋ ಒಂದು ಒಳ್ಳೇದಾಗಿ ಬಂದ್ಬಿಟ್ರೆ ಹಿಂಗೊಂದು ಏನೋ ಒಂದು ಪರವ ಏನೋ ಒಂದು ಮಾಡ್ತೀನಿ ಅನ್ಕೊಂಡು ಒಂದು ಅರ್ಕೆ ಮಾಡ್ಕೊತಾಯಿ. ಅಯ್ಯೋ ಮಾಡ್ಕೊಂಡಿನಿ ಕಣವ, ಮಾಡ್ಕೊಂಡಿವ್ನಿ. ಹೆಂಗೋ ಮಕ್ಳು ಸಿಕ್ಬಿಟ್ರೆ ಸಾಕು, ನಾನು ಏನಾರು ಒಂದು ಮಾಡ್ತೀನಿ ಕಣಪ್ಪ ಅನ್ಕೊಂಡು ದೇವ್ರಿಗೆ ಅರ್ಕೆ ಮಾಡ್ಕೊಂಡಿನಿ ಕಣಮ್ಮ. ಅಯ್ಯೋ ಏನು ಮಾಡಿ ಹೋಗೋತ್ತಾಗ ನೆಮ್ಮದಿ ಇರೋದೇ ಇಲ್ಲ ಕತೆ ಮನೆ ಒಳಗೆ. ತಲೆಗೆಡ್ಸ್ಕೋಬೇಡ, ಸುಮ್ಮನಿರವ, ಒಳ್ಳೇದಾಯ್ತದೆ ಪಾಪ. ನೀನುವೇ ಮಾಡ ಎಷ್ಟೆಲ್ಲನೂ ಮಾಡಿದೀಯ, ಇನ್ನೇನು ಮಾಡಿಯೇ, ಇನ್ನೇನು ಮಾಡಿ ತಾಯಿ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು, ಸುಮ್ಮನಿರು. ನೋಡದ ಹೊಸಿ ದಿವಸ ಕಳೀಲಿ, ಅವಳೇ ಬತ್ತಾಳೆ, ಸುಮ್ಮನಿರು. ಯಾಕೆ ತಲೆಗೆಡ್ಸ್ಕೊಂಡು ಕೂತ್ಕೊಂಡಿಯೇ? ತಲೆಗೆಡ್ಸ್ಕೊಳ್ಳೋ ಸರಿಯಲ್ಲ, ಸುಮ್ಮನಿರವ್ವ. ಇನ್ನೇನು ಮಾಡಿ ಮಾಡಂಥದ್ದೆಲ್ಲನೂ ಮಾಡಿದೀಯಲ್ಲ. ಹಲೋ ಹಲೋ ಮಗ, ನಾನು ಕಣಮ್ಮ ಚಾಮಿ. ಅಕ್ಕ ಚಾಮಕ್ಕ, ಇದಕ್ಕಕ್ಕ ಇದಕ್ಕೆ ಹಿಂಗೆ ಬೆಣ್ಣ ಕರ್ಕೊಂಡು ಮಕ್ಳು ಕರ್ಕೊಂಡು ಹಿಂಗೆ ಹೋಗಿದ್ದೀರಿ ಅಲ್ಲ, ಸರಿಯಾ ನೀವು ಮಾಡಿರೋ ಕೆಲಸ ಸರಿಯಾಕ? ಅಲ್ಲ ನಾವು ಕಂಪ್ಲೇಂಟ್ ಕೊಡ್ತೀವಿ, ಕಂಪ್ಲೇಂಟ್ ಕೊಟ್ಟಿವಿ, ಅದೇನು ಪೊಲೀಸ್ನವ್ರ ಹತ್ರಕ್ಕೆ ಏನು ಹೇಳಿರಿ? ಹೇಳಿರಿ ಸುಮ್ಕಿರಿ, ಕಂಪ್ಲೇಂಟ್ ಕೊಟ್ಟಿವಿ ಕತೆ. ಅಲ್ಲ ಕಣವ, ನೀನು ಸರಿ ಕತ್ಬಿಡು. ಅಲ್ಲ ಫೋನ್ ಮಾಡಿದ ತಕ್ಷಣ ಸುರು ಮಚ್ಕೊತ ಕೂತಿದೀಯಲ್ಲ ನೀನು, ಅದಕ್ಕೆ ಸಿಯ ಪೂರ್ತಿಯಾಗಿ ಹೇಳಗಂಟ ಕೇಳು, ನೀನೇ ಸರಿಯಲ್ಲ ಮಾತು ಕಲ್ತಿರೋಳು ಕತೆ. ನಮಗೂ ಮಾತಾಡಕ್ ಬರ್ತದೆ ಕಣ. ಅಲ್ಲ ನಿಮ್ಮ ಅವ್ವ ನೋಡಿದ್ರೆ ಬೆಳ್ಳನ್ನ ಕೂತ್ ಕೂತ್ ಮಾಡ್ಕೊಳಲ್ಲ, ಹಂಗ ಬುದ್ಧಿ ಕಲಿಯೋದು? ಹಾಂ ಹಂಗ ಬುದ್ಧಿ ಕಲಿಯೋದು? ಕಂಪ್ಲೇಂಟ್ ಕೊಡು, ನಾನು ಹೇಳ್ತೀನಿ. ಅವೇ ಅವಳೇ ಹೇಳ್ತಾಳೆ ಬಿಡು, ಅವಳೇ ಹೇಳ್ತಾಳೆ ಬಿಡು, ಅವಳೇ ಹೇಳ್ತಾಳೆಪ್ಪ. ಅದಕ್ಕೇನಂತೆ ಇನ್ಯಾರು ಹೇಳ್ಬೇಕು, ಅವಳೇ ಹೇಳ್ತಾಳೆ ಬಿಡು ಪೊಲೀಸ್ನವ್ರಿಗೆ ಯಾವ ಕೆಲಸ ಆಯ್ತು ಏನು ಅಂತವ. ಯಾರನ್ನ ಒದ್ದೊಳಿ ಹಾಕೊಂಡ್ರೆ ನೋಡಕ್ಕಾಯ್ತದೆ. ಅಲ್ಲ ಕಣ್ರಮ್ಮ, ನಿಮ್ಗೆ ಕ್ರಮ ಹಾಂ ನಿಮಗೆ ಕೇಳಿ ಹೇಳತ್ ವ್ಯಾಪಾರ ಅಂತ ನಾವು ಹೇಳೋದು. ನಮ್ಮ ಮನೆ ಸೊಸೆ ನಾವು ನೋಡ್ಕೊಳಕ್ ಗೊತ್ತಿಲ್ವಾ? ಅವ್ರ ಅಪ್ಪನ ಮನೆನೇ ಅವರು ತಲೆಗೆಡ್ಸ್ಕೊಂಡಿರ, ನಿಮ್ಗೆ ಕಾಪಾಟಿಯೇ ತಲೆಗೆಡ್ಸ್ಕೊಳಂಥದ್ದು ಏನಿದ್ದದು? ಅವ್ರಿಗನ ಮನ್ಸತ್ವ ಇಲ್ಲ ಕರ್ತಾಯಿ, ಅದಕ್ಕೆ ಬುಟ್ಟಕವ್ರೆ ನನ್ನ ಮನ್ಸತ್ವದೇ ನನ್ಗೆ. ಅದಕ್ಕೆ ಕಾಲಿಗೆ ಬಿದ್ದು ನಾನು ಕರ್ಕೊಂಡೋಗಿ ಇಲ್ಲಿಂದ ಮೊದಲು ತಪ್ಪಿಸ್ಕೊಂಡು ಹೋಗ್ಬೇಕು, ಇಲ್ದ ನಾನು ಸಾಯಿಸ್ಬಿಡ್ತಾರೆ ಎಲ್ಲ ಸೇರ್ಕೊಂಡು ಅಂತ ಅಂತಲ್ಲ ಬೆಣ್ಣು. ಆಗ ನಮ್ಗೆ ಹೊಟ್ಟೆ ಉರಿಯಕ್ಕಿಲ್ವಾ? ಹೊಟ್ಟೆ ಉರಿಯಕ್ಕಿಲ್ವಾ ಹೇಳು? ಅವಳುವೇ ಕಂಪ್ಲೇಂಟ್ ಕೊಡಕ್ಕೆ ಹೋಯ್ತಾಳೆ, ಕೊಡಿಸ್ತೀನಿ ನಾನುವೇ ನಿಮ್ಮ ಎಲ್ಲರ ಮ್ಯಾಕುವೆ. ಅಲ್ಲ ಕಣಮ್ಮ, ಯಾಕ್ರಮ ಕೊಟ್ಟಿರಿ? ಕೊಡಿ, ಅವ್ಳ ಕೈಲಿ ಮಾತಾಡ್ತೀನಿ ನಾನು. ಕೊಡಿ, ನಾನು ಸೊಸೆ ಕೈಲಿ ಮಾತಾಡ್ತೀನಿ ನಾನು. ಯಾಕ್ರಮ ಕಂಪ್ಲೇಂಟ್ ಕೊಟ್ಟಿರಿ ನೀವು? ಅದು ಕಂಪ್ಲೇಂಟ್ ಕೊಡ್ಬೇಡ್ದು ಅಂದ್ರೆ ಹೆಂಗಿರ್ಬೇಕು ಹಂಗಿರ್ಬೇಕು. ತಿರ್ಗಾ ಯಾಕೆ ಮಾತಾಡಿರಿ ನೀವು? ತಪ್ಪು ನಿಮ್ಮಲ್ಲಿ ಇಟ್ಕೊಬಿಟ್ಟು, ಹಾಂ ನಿಮ್ಮಲ್ಲಿ ತಪ್ಪು ಇಟ್ಕೊಂಡು ಏನು ಮಾತಾಡಿರಿ? ಏನಂತ ಕಂಪ್ಲೇಂಟ್ ಕೊಟ್ಟಿರಿ? ಏನಂತ ಕಂಪ್ಲೇಂಟ್ ಕೊಟ್ಟಿರ್ತಾಯಿ ನೀವು? ಈಗ ಅದೆಲ್ಲ ಇರ್ಲಿ, ಎಲ್ಲಿದ್ದೀರಿ? ನಾವು ಇಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡಿವಿ. ಇನ್ನು ನಿಮ್ಮ ಅವ್ವ ಹುಡುಕ ಬಂದಾಳು ಅಂದ್ಬಿಟ್ಟು ಇಲ್ಲಿ ಬಂದಿವಿ ಕತೆ. ನಾನು ಅಡ್ರೆಸ್ ಹೇಳ್ತೀನಿ ಬಾ ಅಲ್ಲಿಗೆ. ನನಗೆ ಬೇಜಾರಾಯ್ತು, ಅಯ್ಯೋ ಚೆನ್ನಾಗಿ ನೋಡ್ಕೊತಿದ್ರು ನಮ್ಮ ಅತ್ತೆ ಅಂತ ಅಂತಿತ್ತಲ್ಲ, ಅದಕ್ಕೆ ಅದೇ ಹಾಕ್ಬೇಕು, ಅಲ್ಲಿ ಅವ್ರೆ ಇಲ್ಲಿ ಅವ್ರೆ ಅಂತ ಅನ್ಕೊಳ್ಳೋದು ಬೇಡ, ಅವ್ರಿಗೆ ಒಂಚೂರು ಅಡ್ರೆಸ್ ಹೇಳದ ಅಂದ್ಬಿಟ್ಟು ಹೇಳ್ತೇವೆ ನಾನು. ನನ್ನ ಮಗಳು ನಾನು ಮಾತಾಡ್ಕೊಂಡು ಅಮ್ಮ ಹುಡುಕಿ ತಡಕಿ ಮಾಡ್ತದೆ ಅಂದ್ಬಿಟ್ಟು. ಇದು ನಿನ್ನ ಸೊಸೆ ಗೊತ್ತಿಲ್ಲ ಕಣವ, ಗೊತ್ತಿಲ್ದನೇ ಮಾಡಿರೋದು ಫೋನ ನಾನು. ಏನೋ ಓಲಿ ಪಾಪ ಅಲ್ಲಿ ಇಲ್ಲಿ ತಡ್ಕಾಡ್ತಾರಲ್ಲ ಅಂತ ಅಂದ್ಬಿಟ್ಟು ಫೋನ್ ಮಾಡಿರೋದು ನಾನು, ಸರಿಯಾ?
ಸರಿ ಆಯ್ತು, ಎಲ್ಲಿದ್ದೀರಮ್ಮ? ನಾನು ಅಡ್ರೆಸ್ ಕಳ್ಸ್ಕೊಡ್ತೀನಿ, ಅಲ್ಲಿ ಬಾ ನೀನು, ಕರ್ಕ ಬಾ ನಿನ್ನ ಮಗನ್ನುವೆ. ಮಾತಾಡ್ಬೇಕು, ಇಲ್ಲಿ ಬಂದ ಮೇಲೆ ಕುತ್ಕೊಂಡು ಮಾತಾಡಕ್ಕಾಯ್ತದೆ. ಏನಂದಳು? ಬತ್ತೀನಿ ಅಂದಳು, ಬರಕಿಲ್ಲ ಅಂದಳು. ಅಲ್ಲ ನೋಡಿ, ಅವಳು ನಂಬಿದ್ಕೆ ಸರಿಯಾಗಿ ಮಾಡಿದ್ಲು ಕತ್ ಬಿಡಿ. ಅವಳು ಬತ್ತೀನಿ ಬಿಟ್ಟಿನಿ ಅಂತ ಅಂದಿರ, ಈ ವಿಷಯದ ಬಗ್ಗೆ ಕೇಳಿಲ್ಲ. ಅವೆಣ್ಣೆ ಬೇಜಾರು ಮಾಡ್ಕೊಂಡು ಕುಂತದೆ. ಇದನ್ನೆಲ್ಲ ಮನ್ಸು ಹಚ್ಕೊಂಡು ಹಿಂಗೆಲ್ಲ ಮಾಡ್ಬಿಟ್ರಲ್ಲ ಎಲ್ಲ ಸೇರ್ಕೊಂಡು ಅಂತವ, ಹಿಂಗನೇ ಮೋಸ ಮಾಡಿದ್ರಲ್ಲ ಅನ್ಕೊಂಡು ಯತ್ನೆ ಮಾಡ್ತಾ ಕುಂತದೆ ಹೆಣ್ಣು. ಆ ಹೆಣ್ಣು ಕೊಟ್ಟು ನಾವು ಮಾತಾಡಿಲ್ಲ, ಏನೋ ಹೋಗ್ಲಿ ಚೆನ್ನಾಗಿ ನೋಡ್ಕೊತಿದ್ರಲ್ಲ ಅಂದ್ಬಿಟ್ಟು ನಿಮಗೆ ಫೋನ್ ಮಾಡಿ ಹೇಳ್ತಾ ಇರೋದು. ಬರೋದು ಬಿಡೋದು ನಿಮಗೆ ಬಿಟ್ಟಿದ್ದು, ಸರಿಯಾ? ಹೇಳೋದು ಹೇಳ್ತೇವಿ. ಬರೋಕಿಲ್ಲ ಅಂದ್ವಮ್ಮ, ನಾವೇ ಕಾಯ್ತಾ ಕುಂತೀವಿ. ಹನ್ನೆರಡು ಇಪ್ಪತ್ತು ದೇವ್ರಿಗೆ ಅಕ್ಕೆ ಕಟ್ಕೊಂಡು ನನ್ನ ಸೊಸೆನೂ ನನ್ನ ಮಕ್ಕಳು ಎಲ್ಲೋದೋ ಏನೋ ಅನ್ಕೊಂಡು ನಾನುವೇ ಕಾಯ್ತಾ ಕುಂತೀವಿ, ಸರಿಯಾ? ಓ ಕಾಯುವಂತೆ, ಮೊದಲು ಕಂಪ್ಲೇಂಟ್ ವಾಪಸ್ ಹಾಕೋ, ನನ್ನ ಸೊಸೆ ಸಿಕ್ಕಿದ್ಲು ಅಂದ್ಬಿಟ್ಟು. ನಮ್ಗೇನು ಹೆದರ್ಕಿಲ್ಲ, ಸ್ಟೇಷನ್ಗೆ ಹೋದ್ರು ಹೇಳಕ್ ಗೊತ್ತು, ಹೇಳಿಸ್ತೀವಿ ಅವಳ ಕೈಲಿಯೇ. ಈ ಕೈ ಕೂದ್ರು ಬಾಯಿ ಕೂದ್ರು ಅಂದ್ರೆ ಯಾರು ಹೋಗ್ದರು, ಯಾರು ಒಳಗೆ ಹಾಕಂದರು, ಅವೆಲ್ಲ ಸರಿ ಇಲ್ಲ. ಇವತ್ತಿನ ಕಾಲದಲ್ಲಿ ಸಂಪ್ರದಾಯ ಹೆಸರಲ್ಲಿ ದೌರ್ಜನ್ಯ ಮಾಡ್ತಾವ್ರೆ ಅಂದ್ಬಿಟ್ಟು ನಾವು ಕಂಪ್ಲೇಂಟ್ ಕೊಡ್ತೀವಿ, ನಮಗೂ ಗೊತ್ತು ಕೊಡಕ್ಕೆ, ಸರಿಯಾ? ಅವು ಜಾಸ್ತಿ ಹೆಚ್ಚಿಗೆ ಆಡ್ದಾನೆ ಬಂದ್ರೆ ನಿಮ್ಗೆ ಒಳ್ಳೇದು, ನಮ್ಗೆ ಒಳ್ಳೇದು, ಆಯ್ತಾ? ಸರಿ ಬಿಡ್ರಮ್ಮ, ಆಯ್ತು ಸರಿ ಬಿಡಿ. ನೀವು ನಂಬಿಕಸ್ತ್ರ ಅನ್ಕೊಂಡು ನಿಮ್ಮ ಮನೆಯೊಳಗೆ ಸೇರ್ಸ್ಕೊಂಡಿದ್ಕೆ ಸರಿ ಕೆಲಸ ಮಾಡಿದ್ರಿ ಕತೆ. ಕರ್ಕೊಂಡು ಹೊಂಟೋಗ್ಬಿಟ್ರಲ್ಲ ಹಿಂಗೆ ಒಂದು ಮಾತು ಹೇಳ್ದಂಗೆ ಕೇಳ್ದಂಗೆ ಹಿಂಗ ಬುದ್ಧಿ ಕಲಿಯೋದು. ಏನ್ ಹೇಳ್ಬೇಕಾಗಿತ್ತು, ಏನ್ ಕೇಳ್ಬೇಕಾಗಿತ್ತು ನಿನ್ಗೆ? ನಿನಗೆ ಏನಾಯ್ತಿತ್ತಿಲ್ವಾ? ನಾನು ಸೊಸೆ ಬೆಳ್ಕುಯ್ತಾ ಕೂತಾಳಲ್ಲ ನಮ್ಮ ಅವ್ವ ಅನ್ಕೊಂಡು ಉಗ್ದು ಓಡ್ಸಿ ನಿಮ್ಮ ಅವ್ವನ, ಅದಾಯ್ತಿತ್ತಿಲ್ವಾ? ಈಗ ಮಾತಾಡ್ತೀಯಲ್ಲ, ಈಗ ಜಾಸ್ತಿ ಮಾತಾಡಕ್ ಆಯ್ಕಿಲ್ಲ, ಕರೆನ್ಸಿ ಇಲ್ಲ ಇದ್ರಲ್ಲಿ. ಈಗ ಬಾ, ಅದೆಷ್ಟೊತ್ತಿಗೆ ಬಂದಿ? ಸರಿ ಆಯ್ತು, ಬತ್ತೀವಿ ಬಿಡಿ, ಅಲ್ಲೇ ಮಾತಾಡಕಾಯ್ತದೆ. ಸರಿ ಸರಿ ಬಾ ಬಾ. ನೋಡಮ್ಮ ಯಾವ ಬುದ್ಧಿ ಕಲ್ತವ್ರೆ ಅನ್ಬಿಟ್ಟು ಕರ್ಕೊಂಡು ಹೋಗಿರೋದು ಅವ್ರೇ ಅಂತ ಕಣಮ್ಮ. ಅವ್ವ ಅವ್ವ ಬಿಲ್ಲ ಅಡ್ಗಿತ್ತಿರ್ನ ಯಾಕವ್ವ ಮನೆ ಒಳಗೆ ಸೇರ್ಸ್ಕೊಂಡೆ ನೀನು ಕಿತ್ತೋದ್ಲ ಅವ್ಡಿರ್ನ? ನನಗೆ ಏನಮ್ಮ ಗೊತ್ತು ಹಿಂಗಾಯ್ತದೆ ಅನ್ಬಿಟ್ಟು. ನಾನು ಮಾಯಂಗ್ ನೀರು ನೋಡ್ರ ಗೊತ್ತಾಗಕ್ಕಿಲ್ವ ಗುರ್ಸಾಟಿರ್ನ ಯಾವ ಥರ ಆಡ್ತಾರೆ ಅನ್ಬಿಟ್ಟು. ಅವೆಣ್ಣ ತಲೆಗೆಡ್ಸ್ಕೊಂಡು ಕರ್ಕೊಂಡು ಹೋಗಿರೋದಕ್ಕಂತ ಇವರು. ಹೋಗಿ ಮೊದಲು ಪೂಸಿ ಮಾಡ್ಕೊಂಡು ಕರ್ಕ ಬಂದ್ಬಿಟ್ಟು ಹೋಗು ಹೋಗು ಹೋಗು. ಅಯ್ಯೋ ಕರ್ಮಕ್ಕನು ಹೋಗವ್ವ ಅತ್ತಾಗೆ. ಅಯ್ಯೋ ಕಾಣೆ ಕಣಮ್ಮ, ನಿಜವಾಗ್ಲೂ ಕಾಣೆ. ಏನು ಮಾಡ್ಬೇಕು ಏನೋ ಒಂದು ಗೊತ್ತಾಕಿಲ್ಲ ಇರ್ತಾವು. ಮೊದಲು ಕರ್ಕ ಬರ್ತೀವಿ, ಹೇಳಿಸ್ತೀನಿ ಮನ್ಗವನೇ ಮಗ. ಹೋಗು ಹೋಗು, ಹೇಳಿಸ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟು ಬೋರ್ ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.